ಸ್ನೇಹಿತರೆ, ಮತ್ತೆ ಸ್ವಾಗತ. ನೋಡಿ, ನಾನು ಹರಿಹರಪುರ, ಶೃಂಗೇರಿ ಕೊಪ್ಪ ಮಧ್ಯ ಹರಿಹರಪುರ ಅಂತ ಈ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿದೆ. ಇಲ್ಲಿದ್ದೀನಿ, ಹರಿಹರಪುರದಲ್ಲಿದ್ದೀನಿ. ಸೊ ಇಲ್ಲಿ ಹೈವೇ ಪಕ್ಕದ 1 ಎಕರೆ ಜಾಗ ಸೇಲ್ಗಿದೆ. 1 ಎಕರೆ ಖಾಲಿ ಜಾಗ ಸೇಲ್ಗಿದೆ. ಫುಲ್ಲು ರೀಸೆಂಟಾಗಿ ಎಲ್ಲ ಅರ್ತ್ ವರ್ಕ್ ಎಲ್ಲ ಮಾಡಿ ಲೆವೆಲ್ ಮಾಡಿದ್ದಾರೆ. ನೀವು ಈ ಭಾಗದಲ್ಲಿ ನೋಡೋ. ಸೊ 1 ಎಕರೆಗಿಂತ ಜಾಸ್ತಿನೇ ಜಾಗ ಇದೆ. ಬಟ್ ರೆಕಾರ್ಡಲ್ಲಿ 1 ಎಕರೆ 4 ಗುಂಟೆ ನಿಮಗೆ ರಿಜಿಸ್ಟರ್ ಆಗುವಂಥ ಜಾಗ ಬರುತ್ತೆ. ಸೊ ಇದಕ್ಕೆ ನಿಮಗೆ ನ್ಯಾಷನಲ್ ಹೈವೇ, ನಮ್ಮ ಮಂಗಳೂರು ಸೋಲಾಪುರ್ ನ್ಯಾಷನಲ್ ಹೈವೇಯ ಪಕ್ಕದಲ್ಲೇ ಇರೋ ಜಮೀನಾದರೆ, ಅದರ ಈ ಜಮೀನಿಗೂ ಹೈವೇಗೂ ಮಧ್ಯದಲ್ಲಿ ಇನ್ನೊಂದು ಬೇರೆಯವ್ರದ್ದು ಜಾಗ ಇರೋದ್ರಿಂದ ಅದಕ್ಕೆ ನೇರ ಕನೆಕ್ಟಿವಿಟಿ ಇಲ್ಲ. ಸೊ ಬಳಸ್ಕೊಂಡು ಒಂದು ಅರ್ಧ ಕಿಲೋಮೀಟ್ರ್ ಬಳಸ್ಕೊಂಡು ಈ ಕಡೆ ಬರಬೇಕು. ಇದಕ್ಕೆ ಪ್ರೈವೇಟ್ ರಸ್ತೆ ಕೂಡ ಮಾಡಿದ್ದಾರೆ. ಈ ಪ್ರೆಸೆಂಟ್ ಓನರ್ ಏನಿದ್ದಾರೆ ಪ್ರೆಸೆಂಟು ಈಗ ಸದ್ಯಕ್ಕೆ ಓಡಾಡಲಿಕ್ಕೆ ಬೇರೆ ಒಂದು ಒಳ್ಳೆ ರಸ್ತೆನೂ ಮಾಡಿದ್ದಾರೆ. ಈಗ ಇಲ್ಲಿ ನೀವು ಕಾಣ್ತಾ ಇರೋದು ಹಳ್ಳ, ಭಾಳ ಹಿಂದಿಂದ ಇದ್ದಂಥ ಹಳ್ಳನೇ ಇದು. ತುಂಬ ನೀರು ಚೆನ್ನಾಗಿದೆ, ನೀರು ಚೆನ್ನಾಗಿದೆ. ಅಲ್ಲೆಲ್ಲೋ ಒಂದೆರಡು ವೆಹಿಕಲ್ ಓಡಾಡೋದು ಕಾಣ್ತಾ ಇದೆ. ಆ ಅಕೇಶಿಯ ಮರಗಳೇನಿದೆ, ಅಕೇಶಿಯ ಮರಗಳ ಆ ಭಾಗದಲ್ಲಿರೋದೇ ನ್ಯಾಷನಲ್ ಹೈವೇ. ಸೊ ಅದರ ಪಕ್ಕದಲ್ಲಿ ತುಂಗಾ ನದಿ. ಹಾಗಾಗಿ ಒಳ್ಳೆ ನೀರಾವರಿ ಜಾಗ, ನೀರಾವರಿ ಜಾಗ ರಸ್ತೆಗೂ ಹತ್ತಿರದಲ್ಲಿದೆ. ಪಕ್ಕದಲ್ಲಿ ಸುತ್ತಮುತ್ತ ಮನೆಗಳಿದ್ದಾವೆ. ಸುತ್ತಮುತ್ತ ಮನೆ ಅಂದರೆ ಇಮಿಡಿಯೇಟ್ ಪಕ್ಕದಲ್ಲಿ ಮನೆ ಇಲ್ಲ, ಹತ್ತಿರದಲ್ಲಿ ಮನೆ ಇದೆ. ಇದು ತೋಟ ಮಾಡಲಿಕ್ಕೂ ಅನುಕೂಲ, ಸಣ್ಣಕ್ಕೆ ಹೋಮ್ ಸ್ಟೇ, ಸಾರಿ ಇಲ್ಲ ಫಾರ್ಮ್ ಹೌಸು ಈ ಥರದ್ದು ಗೆಸ್ಟ್ ಹೌಸ್ ಮಾಡಲಿಕ್ಕೂ ಚೆನ್ನಾಗಿದೆ. ಹರಿಹರಪುರಕ್ಕೆ 1 ಕಿಲೋಮೀಟ್ರ್ ಆಗುತ್ತೆ. ಕೊಪ್ಪಕ್ಕೆ ಒಂದು 8 ಕಿಲೋಮೀಟ್ರ್ ಆಗ್ಬೋದು. ಸೊ ಇದು ಇನ್ವೆಸ್ಟ್ಮೆಂಟ್ ಯಾರಾದರೂ ಮಾಡೋ ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ಫೋನ್ ಮಾಡ್ಬೋದು. ಬಾಕಿ ಡೀಟೇಲ್ಸ್ ಎಲ್ಲ ನಾನು ತಿಳಿಸಿಕೊಡ್ತೀನಿ. ನೋಡಿದು ಪ್ರೈಸ್ ಬಂದು 40 ಲ್ಯಾಕ್ಸ್ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಇದೆ ರೇಟ್ನಲ್ಲಿ. ಅರ್ತ್ ವರ್ಕ್ ಎಲ್ಲ ಇಷ್ಟು ಮಟ್ಟಿಗೆ ಆಗಿದೆ. ಇನ್ನೇನಿದ್ರೂ ಗಿಡ ನೆಡಬೇಕಾದ್ರೆ ಟ್ರೆಂಚು ಮತ್ತು ಪೈಪ್ಲೈನ್ ಎಲ್ಲ ಮಾಡಿಕೊಂಡು ಈ ವರ್ಷ ಮಳೆಗಾಲದೊಳಗೆ ಗಿಡ ನೆಟ್ಟರೆ ನೆಕ್ಸ್ಟ್ ಇಯರ್ಗೆ ಸೆಟ್ ಕೂಡ ಆಗುತ್ತೆ. ಇಷ್ಟಿದ್ರ ಮಾಹಿತಿ. ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ಫೋನ್ ಮಾಡಿ. Thank you for watching.